ನಮಸ್ತೆ ನನ್ನ ಬಾಂಧವರೇ. ಇವತ್ತು ನಾವು ನೋಡ್ತಿರೋವಂಥದ್ದು ಲಕ್ಷ್ಮೀ ಕಟಾಕ್ಷಕ್ಕಾಗಿ. ಲಕ್ಷ್ಮೀ ಬೇಕೇ ಬೇಕು, ಎಲ್ಲ ಮನೆಗೂ ಬೇಕೇ ಬೇಕು. ಮದುವೆ ಮಾಡಬೇಕು, ಮನೆ ಕಟ್ಟಬೇಕು, ಶುಭ ಕಾರ್ಯ ಆಗಬೇಕು, ನಾವು 10 ಜನರ ಹತ್ರ ಇರಬೇಕು ಅಂದರೆ ಲಕ್ಷ್ಮೀ ಕಟಾಕ್ಷ ನಮಗಾಗಬೇಕು. ಕೆಲವು ಸಾಲ ಮಾಡ್ಕೊಂಡಿರ್ತೀವಿ, ಸಾಲ ತೀರಿಸ್ಬೇಕು ಅಂದರೆ ಲಕ್ಷ್ಮೀ ಬೇಕು. ಇದು ಯಾವುದೂ ಇಲ್ಲ ಅಂದರೆ ಏನೂ ಕೆಲಸ ಮಾಡಲಿಕ್ಕಾಗಲ್ಲ. ಹಣ ಇಲ್ದವನು ಹೆಣಕ್ಕೆ ಸಮಾನ ಅಂತ ಒಂದು ಲೋಕರೂಢಿ ಮಾತಿದೆ. ಇವತ್ತು ಅಂಥ ಒಂದು ಲಕ್ಷ್ಮೀ ಕಟಾಕ್ಷ ನಮಗಾಗಬೇಕು ಅಂದರೆ ನಾವೇನು ಮಾಡ್ಕೋಬೇಕು ಅನ್ನೋದು ನೋಡೋಣ ಇವತ್ತು. ಬನ್ನಿ ಇವತ್ತು ಇದು ಮತ್ತು ಇದನ್ನು ಯಾವತ್ತು ಮಾಡೋದು ಏನು ಅಂತ ಕೂಡ ನೋಡೋಣ. ಇದಕ್ಕೆ ಬೇಕಾಗಿರೋ ವಸ್ತುಗಳು ಕೂಡ ನೋಡೋಣ. ಈಗಾಗಲೇ ಸಾಕಷ್ಟು ನಿಮಗೆ ಗೊತ್ತಾಗಿರುತ್ತೆ ಎಷ್ಟು ಏನೇನು ಬೇಕು, ಏನೇನು ಇಟ್ಟಿದ್ದೀನಿ ಅನ್ನೋದು. ಬನ್ನಿ, ಇವತ್ತು ಇದು ಒಂದು ಬಿಳೆ ಗುಲ್ಗಂಜಿ, ನಾನು ಸಿಪ್ಪೆ ಸಮೇತನೇ ಇಟ್ಟಿದ್ದೀನಿ. ಬಿಳೆ ಗುಲ್ಗಂಜಿ ಮತ್ತು ಕೆಂಪು ಗುಲ್ಗಂಜಿ. ಇದು ಕೆಂಪು ಗುಲ್ಗಂಜಿ ಮತ್ತು ಲವಂಗ, ಏಲಕ್ಕಿ. ಏಲಕ್ಕಿ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದು ಏಲಕ್ಕಿ ಅಂದರೆ ಇದು ಸ್ವಲ್ಪ ಬಿಳಿ ಏಲಕ್ಕಿ ಇದೆ. ನಿಮಗೆ ಬೇಕಾದವ್ರು ಏನೋ ಸಿಕ್ಕಿದ್ರೆ ಹಸಿರು ಏಲಕ್ಕಿ ಅಂತ ಬರುತ್ತೆ, ಹಸಿರು ಕಲರ್, ಸ್ವಲ್ಪ ಮೇಲ್ಗಡೆ ಸಿಪ್ಪೆ ಹಸಿರು ಇರುತ್ತೆ. ಇದು ವೈಟ್ ಇದೆ, ಹಂಗಾಗಿ ಹಸಿರು ಏಲಕ್ಕಿ ಸಿಕ್ಕರೆ ತೊಗೊಳ್ಳಿ. ಮತ್ತು ಇದು ಅರಿಶಿಣ, ಅಂದರೆ ಹಸಿ ಅರಿಶಿಣ. ಇದು ನಾವು ಬೆಳೆದಂಥದ್ದು, ನಿಮಗೆ ನಾನು ತೋರಿಸ್ತೀನಿ ಈಗ ನೋಡಿ. ಈ ರೀತಿಯಾಗಿರುತ್ತೆ ಅರಿಶಿಣ. ಇದು ಹಸಿ ಅರಿಶಿಣ. ಇದು ಒಂದು ಪೀಸ್ ಹಾಕಬೇಕಾಗುತ್ತೆ. ಇದು ಒಂದು ಪೀಸ್ ಹಾಕ್ಬೇಕು ನೋಡಿ, ಇದು ಎಲ್ಲ ಎಷ್ಟು ದಪ್ಪ ಇದೆ. ಇದು ಒಂದು ಅರಿಶಿಣ ಒಂದು ಪೀಸ್ ಹಾಕಬೇಕು. ಮತ್ತು ಕಪ್ಪು ಅರಿಶಿಣ, ಇದು ಕಪ್ಪು ಅರಿಶಿಣ, ಇದು ಹಳದಿ ಅರಿಶಿಣ, ಇದು ನಾವು ತಿನ್ನೋ ಅಂಥ ಅರಿಶಿಣ. ಇದು ನೋಡಿ, ಇದು ನಾವು ತಿನ್ನೋ ಅರಿಶಿಣ. ಇದು ಬಂದು ಕಪ್ಪು ಅರಿಶಿಣ. ಈ ರೀತಿ ಬರುತ್ತೆ ನೋಡಿ. ಈ ರೀತಿಯಾಗಿ ಸ್ವಲ್ಪ ಕಲರ್ ಬರುತ್ತೆ, ನೀಲಿ ಕಲರ್ ಬರುತ್ತೆ. ಇದು ಕಪ್ಪು ಬರಲ್ಲ, ನೀಲಿ ಕಲರಾಗಿ ಬರುತ್ತೆ ಈ ಅರಿಶಿಣ. ಇದು ಒಂದು ಪೀಸ್ ತಗೋಬೇಕು. ಅರಿಶಿಣ ಅಂದರೆ ನಾವು ತಿನ್ನೋ ಅಂಕೆ ಬಳಸೋಕಂತ ಒಂದು ಅರಿಶಿಣ ತಗೋಬೇಕು, ಒಂದೊಂದು ಪೀಸ್ ತಗೋಬೇಕು. ಇದು ಎಷ್ಟು ತಗೋಬೇಕು. ಮತ್ತು ಇದನ್ನೆಲ್ಲ 11 ಬಿಳಿ ಗುಲ್ಗಂಜಿ, 11 ಕೆಂಪು ಗುಲ್ಗಂಜಿ, ಒಂದು ಪೀಸು ಕಪ್ಪು ಅರಿಶಿಣ, ಒಂದು ಪೀಸು ಮಾಮೂಲಿ ಅರಿಶಿಣದ ಅರಿಶಿಣ, ನಾವು ತಿನ್ನೋ ಅಂಥ ಅರಿಶಿಣ ಒಂದು. ಮತ್ತು ಇದು 5 ಏಲಕ್ಕಿ, 5 ಲವಂಗ ಅಥವಾ 11 ಲವಂಗ. ಇದು ಅಷ್ಟೇ, 5 ಏಲಕ್ಕಿ ಅಥವಾ 11 ಏಲಕ್ಕಿ ಹಾಕಬೇಕು. ಮತ್ತು ಇದ್ರ ಜೊತೆಗೆ ಈ ರೀತಿ ಒಂದು ಕಾಯಿನ್, 5 ರೂಪಾಯಿ ಕಾಯಿನು, 5 ರೂಪಾಯಿ ಕಾಯಿನು, ಈಗ 10 ರೂಪಾಯಿ ಕಾಯಿನ್ ಕೂಡ ಬರ್ತಿದೆ, ಅದು ಕೂಡ ನೀವು ಹಾಕ್ಕೋಬೋದು. 5 ರೂಪಾಯಿ ಕಾಯಿನು ಕೂಡ ಹಾಕ್ಕೋಬೋದು. ಇದನ್ನೆಲ್ಲ ಹಾಕಿಬಿಟ್ಟು ನೀವು ಒಂದು ಮಹಾಲಕ್ಷ್ಮಿ ಹತ್ರ ಒಂದು ಗಂಟು ಕಟ್ಟಿ ಇಡಬೇಕು. ಅದನ್ನೆಲ್ಲ ಒಂದು ಕೆಂಪು ಬಟ್ಟೆ ಅಥವಾ ಅರಿಶಿಣದ ಬಟ್ಟೆಯಲ್ಲಿ ಗಂಟು ಕಟ್ಟಬೇಕು. ಕಟ್ಟಿಬಿಟ್ಟು ಅದರ ಮೇಲೆ ನೀವು ಪಕ್ಕದಲ್ಲಿ ಇಟ್ಕೊಂಡು ಒಂದು ಮಹಾಲಕ್ಷ್ಮಿ ಅಷ್ಟೋತ್ರ ಹೇಳ್ಕೊಬೋದು, ಅಥವಾ ಮಹಾಲಕ್ಷ್ಮಿದು ಚಿಕ್ಕ ಚಿಕ್ಕದಾಗೆ ಕೂಡ ಬರುತ್ತೆ. ಓಂ ನಮೋ ಕಮಲೆ ಕಮಲಾಲಯೇ ಓಂ ಮಹಾಲಕ್ಷ್ಮಿಯೇ ನಮಃ ಅಂತ ಆ ಥರನೂ ಬರುತ್ತೆ. ಅಥವಾ ವಿಕೃತಿಯೇ ನಮಃ ಪ್ರಕೃತಿಯೇ ನಮಃ ಅನ್ನೋದು ಅದು ಕೂಡ ಬರುತ್ತೆ. ನಿಮಗೆ ಆ 108ದು ಹೇಳ್ಕೊಬೋದು, ಇದನ್ನಾದರೂ ಹೇಳ್ಬೋದು. ಯಾವುದಾದ್ರು ಲಕ್ಷ್ಮೀದು ಸಾಕಷ್ಟಿರೋದ್ರಿಂದ ನೀವು ಯಾವುದಾದ್ರು ಹೇಳ್ಕೊಂಡು ಒಂದು ಅರ್ಚನೆ ಥರ ಮಾಡಬೇಕು. ಮಲ್ಲಿಗೆ ಹೂವಲ್ಲಿ ಮಾಡ್ತಿರೋ ಅಥವಾ ಕುಂಕುಮದ ಮಾಡ್ತಿರೋ ಅದು ನಿಮಗೆ ಸೇರಿದ್ದು. ಇದೆಲ್ಲ ಹಾಕಿ ಒಂದು ಗಂಟು ಕಟ್ಟಬೇಕು. ನೋಡಿ, ಇಲ್ಲಿ ನಾನು ಗಂಟು ಕಟ್ಟಿಕ್ಕಿದ್ದೀನಿ ಈ ರೀತಿಯಾಗಿ. ನಾನು ಎಲ್ಲೋ ಬಟ್ಟೆಲಿ ಕಟ್ಟಿದ್ದೀನಿ. ನಿಮ್ಗೆ ಬೇಕು ಅಂತಂದರೆ ಕೆಂಪು ಬಟ್ಟೆಲಿ ಕೂಡ ಕಟ್ಬೋದು, ಸಿಕ್ಕಲಿಲ್ಲ ಅಂದರೆ ಎಲ್ಲೋ ಬಟ್ಟೆಲಿ ಕೂಡ ಕಟ್ಬೋದು. ನನಗೆ ಅದೆಲ್ಲ ಹಾಕಿದ್ದು ಸಿಕ್ಕಲಿಲ್ಲ, ಸಿಕ್ಕಿದ್ದು ಎಲ್ಲೋ ಸಿಕ್ತು, ಅದಕ್ಕಾಗಿ ಎಲ್ಲೋ ಬಟ್ಟೆಲಿ ನಾನು ಕಟ್ಟಿದ್ದೀನಿ. ಈ ರೀತಿ ಕಟ್ಬಿಟ್ಟು ಇದಕ್ಕೆ ಅದು ಏನು ಅರ್ಚನೆ ಮಾಡಿರ್ತೀರಲ್ಲ ಆ ಕುಂಕುಮನ ಒಂದು ಸ್ವಲ್ಪ ಇಡಬೇಕು. ಇಟ್ಬಿಟ್ಟು ಊದುಬತ್ತಿ ಒಂಚೂರು ನೈವೇದ್ಯ ಸಾಂಬ್ರಾಣಿ ಎಲ್ಲ ತೋರಿಸ್ಬಿಟ್ಟು ನಿಮಗೆ ಒಂದು 9 ದಿವಸ ಅಥವಾ 7 ದಿವಸ ಅಥವಾ 5 ದಿವಸ ಆ ಲಕ್ಷ್ಮಿ ಬಳಿನೇ ಇಟ್ಬಿಟ್ಟು ಎಲೆ ಅಡಿಕೆ 2 ಬಾಳೆಹಣ್ಣು ಎಲ್ಲ ಇಟ್ಟು ಅದರೊಳಗಡೆ ಈ ಒಂದು ಗಂಟನ್ನು ಇಟ್ಬಿಟ್ಟು ನೀವು ಲಕ್ಷ್ಮಿ ಅರ್ಚನೆ 5 ದಿವಸ ಅಥವಾ 9, ನಿಮಗೆ ಎಷ್ಟು ಶಕ್ತಿ ಇರುತ್ತೋ ಅಷ್ಟು ದಿನ, 5 ದಿವಸ ಅಥವಾ 9 ದಿವಸ ಅಥವಾ 7 ದಿವಸ, ಅಷ್ಟು ದಿವಸ ಕೂಡ ನೀವು ಅರ್ಚನೆ ಮಾಡ್ಕೊಂಡು ಹೇಳ್ಕೊಂಡು ಪೂಜೆ ಮಾಡ್ಬೋದು. ಮೊದಲನೇ ದಿವಸ ಏನು ನೀವು ಪೂಜೆ ಮಾಡಿರ್ತೀರ, ಅರ್ಚನೆ ಎಲ್ಲ ಮಾಡಿರ್ತೀರ. ಮತ್ತು ಮಾಮೂಲಿಯಾಗಿ ಅರ್ಚನೆ ಬೇಕಾದವ್ರು ಮಾಡ್ಬೋದು, ಇಲ್ಲ ಅಂತಂದ್ರೆ ಆಗಲ್ಲ. ಬೇಕು ಅಂದರೆ ಇದಕ್ಕಿನ್ನ ಒಂದು ಕಪ್ಪುದು ಅಥವಾ ಮೇಲ್ಗಡೆ ಯೆಲ್ಲೋ ಕಲರ್ದು ಕವಡೆ ಬರುತ್ತೆ, ಆ ಕವಡೆ ಕೂಡ ಹಾಕ್ಕೋಬೋದು. ಅದ್ರ ಜೊತೆ ಕೂಡ ಒಂದು ಸೇರಿಸ್ಕೋಬೋದು. ಒಂದು ಕವಡೆ ಅಥವಾ ಯೆಲ್ಲೋ ಕಲರ್ ಕವಡೆ ಅಥವಾ ಕಪ್ಪು ಕವಡೆ ಅದನ್ನು ಕೂಡ ಒಂದು ಹಾಕ್ಬೋದು ನೀವು. ಅದೆಲ್ಲ ಹಾಕ್ಬಿಟ್ಟು ಗಂಟು ಕಟ್ಟಿ ಮಹಾಲಕ್ಷ್ಮಿ ಹತ್ರ ಫೋಟೋ ಬಳಿ ಇಟ್ಬಿಟ್ಟು ಆ ಮಹಾಲಕ್ಷ್ಮಿ ಅಷ್ಟೋತ್ರ ಎಲ್ಲ ಹೇಳ್ಕೊಂಡು ನೀವು ಇದನ್ನು 5 ದಿವಸ ಅಥವಾ 9 ದಿವಸ ಅಥವಾ 11 ದಿವಸ ಅಥವಾ 7 ದಿವಸ, ಇದು ಇಷ್ಟು ದಿನದಲ್ಲಿ ನಿಮ್ಗೆ ಯಾವಾಗ ಅನುಕೂಲ ಆಗುತ್ತೋ ಅವತ್ತು ಇದನ್ನು ನೀವು ಎಲ್ಲ ಪೂಜೆ ಎಲ್ಲ ಆದಮೇಲೆ ನಿಮ್ಮ ಒಂದು ಕ್ಯಾಶ್ ಬಾಕ್ಸ್ ಹತ್ರ ಅಥವಾ ನೀವೇನು ಒಂದು ಹಣ ಕಾಸು ಒಡವೆಗಳು ಏನು ಇಕ್ತೀರ ಜ್ಯುವೆಲ್ಲರ್ಸ್ ಎಲ್ಲ ಅಲ್ಲಿ ಇಟ್ಬಿಟ್ಟು ನೀವು ಅದನ್ನು ಗುಪ್ತವಾಗಿ ಇಡಬೇಕು. ಯಾವುದೇ ರೀತಿ ಇದನ್ನು ತೋರ್ಪಡಿಕೆ ಥರ ಇಟ್ಕೊಳ್ಳೋಂಗಿಲ್ಲ. ಇದನ್ನು ಗುಪ್ತವಾಗಿಟ್ಟು ಇದನ್ನು ನೀವು ಏನಾದ್ರು ಪೂಜೆ ಮಾಡಬೇಕಾದ್ರೆ ಒಂಚೂರು ಪೂಜೆ ಮಾಡ್ಬೋದು. ಪೂಜೆ ಅಂದರೆ ಒಂಚೂರು ಧೂಪ, ಇಲ್ಲ ಅಂದರೆ ಬೇಕಾಗಿಲ್ಲ. ಶುಕ್ರವಾರ ಶುಕ್ರವಾರ ಬೇಕಾದರೆ ಅದಕ್ಕೊಂಚೂರು ಧೂಪ ತೋರಿಸಿ ಇಡ್ಬೋದು, ಇಲ್ಲ ಅಂದರೆ ಇಲ್ಲ. ಮತ್ತು ಇದರಲ್ಲಿ ಇನ್ನೊಂದು ಏನಪ್ಪ ಅಂದರೆ, ಯಾರಾದರೂ ವ್ಯಾಪಾರಸ್ಥರಿಗಾದರೆ ವ್ಯಾಪಾರಸ್ಥರಿಗಾದರೆ ಇದರಲ್ಲಿ ಗುಲ್ಗಂಜಿ, ಇದು ನೋಡಿ ಗುಲ್ಗಂಜಿ ಅಂತ ಬರುತ್ತೆ. ಈ ಗುಲ್ಗಂಜಿನ 5 ಗುಲ್ಗಂಜಿ ಹಾಕ್ಕೋಬೋದು. ಯಾಕೆಂದರೆ ಇದು ಸಾಕಷ್ಟು ಬೆಲೆ ಆಗಿದೆ. ಈ ಬೆಲೆ ಅಷ್ಟು ಇರೋದ್ರಿಂದ ಜಾಸ್ತಿ ಹಾಕ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಸಿಕ್ಕಿದವರು ಇದನ್ನು ಅಂಗಡಿಗಳಲ್ಲಿ, ವ್ಯಾಪಾರಗಳಲ್ಲಿ ಅನ್ನೋದಿದ್ದರೆ ಇದನ್ನು ಒಂದು 5 ಅಥವಾ 3, 9 ಈ ರೀತಿ ಹಾಕ್ಕೋಬೋದು. ಹಾಕಿ ಅದೇ ರೀತಿ ಅದೇ ಗಂಟು ಕಟ್ಬಿಟ್ಟು ಅದನ್ನು ಕ್ಯಾಶ್ ಬಾಕ್ಸಲ್ಲಾದ್ರು ಇಡ್ಬೋದು, ಅಥವಾ ಅಂಗಡಿಯ ಒಂದು ಏನು ಮೇಲ್ಗಡೆ ಬರುತ್ತಲ್ವ ಆ ರೀತಿ ಅಲ್ಲಿ ಆದರೂ ಕಟ್ಬೋದು. ಇದನ್ನು ಇದೊಂದು ಮಾತ್ರ ಇದು. ಯಾಕಂದರೆ ವ್ಯಾಪಾರ ಅಂತಂದರೆ ಬುಧ, ಬುಧ ಒಂದು ಅಭಿವೃದ್ಧಿದಾಯಕ ಅವನು. ಹಾಗಾಗಿ ಮತ್ತು ಬುದ್ಧಿದಾಯಕ, ಅಭಿವೃದ್ಧಿದಾಯಕ ಎರಡೂ ಆಗ್ತಾನೆ ಅವನು. ಅವನು ಎಲ್ಲಿರ್ತಾನೋ ಆ ಜಾಸ್ತಿ ಈ ಬುಧನ ಒಂದು ದಶೆಯಲ್ಲಿರೋರಿಗೆ ಮಾತ್ರನೇ ವ್ಯಾಪಾರ ಅದು ಇದು ಮಾಡೋದು, ಮಾಮೂಲಿ ಎಲ್ಲ ಮಾಡಲಿಕ್ಕಾಗಲ್ಲ. ಆ ದಶೆ ಇದ್ದವ್ರಿಗೆ, ಬುಧನ ದಶೆ ಇದ್ದವ್ರು ಮಾತ್ರನೇ ವ್ಯಾಪಾರ ವ್ಯವಹಾರ ಅಂತೆಲ್ಲ ಮಾಡ್ತಾರೆ. ಆ ಥರ ಏನಾದ್ರು ಇದ್ದವ್ರಿಗೆ ಈ ರೀತಿ ಅದು ಒಂದು ಗುಲ್ಗಂಜಿನ ನೀವು ಹಾಕ್ಕೋಬೋದು. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹಾಕ್ಕೊಳ್ಳಿ. ಹೆಚ್ಚಿಗೆ ಹಾಕಿದ್ರೂ ಪರವಾಗಿಲ್ಲ, ಯಾಕೆಂದರೆ ರೈಟು ಭಾಳ ಇರೋದ್ರಿಂದ ಯೋಚನೆ ಮಾಡಬೇಕಾಗುತ್ತೆ. ಅನುಕೂಲ ಇದ್ದವ್ರು ಹಾಕ್ಕೋಬೋದು. 5, 7, 9 ಇಷ್ಟನ್ನು ಕೂಡ ಹಾಕ್ಕೊಂಡು ಅಂಗಡಿ ಒಂದು ಈ ರೀತಿ ಬಟ್ಟೆಯಲ್ಲಿ ಕಟ್ಬಿಟ್ಟು ಅದನ್ನು ನೀವು ಕ್ಯಾಶ್ ಬಾಕ್ಸಲ್ಲಾದರೂ ಇಡ್ಬೋದು, ಇಲ್ಲಾದರೂ ನಿಮ್ಮ ಒಂದು ಆ ಡೋರ್ ಹತ್ರ ಏನು ಶಟರ್ ಹಾಕ್ತಾರಲ್ವ ಅಲ್ಲಾದರೂ ನೀವು ಮೇಲ್ಗಡೆ ಕಟ್ಬೋದು. ಅಲ್ಲಿ ಕೂಡ ನೀವು ಡೈಲಿ ಬಂದಾಗ ನೀವು ಒಂದು ಪೂಜೆ ಮಾಡಿಕೊಂಡು ಪೂಜೆ ಮಾಡ್ಬೋದು. ಅದನ್ನು ಪೂಜೆ ಮಾಡಿ ಒಂದು ಊದ್ಬತ್ತಿ ಹೊಗೆ ತೋರಿಸ್ಬಿಟ್ಟು ನೀವು ಮಹಾಲಕ್ಷ್ಮಿಯೇ ನಮಃ ಅಂತ ಹೇಳ್ಕೊಂಡು, ಸಾಧ್ಯ ಆದರೆ ಅಷ್ಟಲಕ್ಷ್ಮಿದು ಹೇಳ್ಕೊಳ್ಳಿ, ಇಲ್ಲಾಂದರೆ ಮಹಾಲಕ್ಷ್ಮಿ ಅಂತ ಹೇಳ್ಕೊಳ್ಳಿ. ನಿಮಗೆ ಎಷ್ಟು ಆಗುತ್ತೋ ಅಷ್ಟು ರೀತಿ ಮಾಡ್ಕೊಂಡಿದ್ರು ಮಾಡ್ತಾ ಇದ್ದಾಗ ನಿಮಗೆ ಆ ಮಹಾಲಕ್ಷ್ಮಿ ಕಟಾಕ್ಷ ಆಗುತ್ತೆ, ಮತ್ತು ದಾರಿದ್ರ್ಯನ ದೂರ ಆಗುತ್ತೆ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ, ಮನೆಯಲ್ಲಿ ಕೂಡ ಮಹಾಲಕ್ಷ್ಮಿ ಕಟಾಕ್ಷ ನಿಮಗೆ ಭಾಳ ಚೆನ್ನಾಗಿ ಸಿಗುತ್ತೆ. ಯಾಕೆ ಅಂತಂದರೆ ಸಾಕಷ್ಟು ಎಲ್ಲರೂ ನಾನು ಕೇಳಿದೆ, ಸಾಲ ಜಾಸ್ತಿ ಇದೆ, ಸಾಲ ಜಾಸ್ತಿ ಇದೆ ಅಂತ ಹೇಳ್ತಾರೆ. ಅದನ್ನು ಮಾಡ್ಕೊಳ್ಳಿ. ಮಾಡೋಕ್ಕಾಗ್ದಿರೋರು, ಈ ಥರ ಎಲ್ಲ ವಸ್ತು ನಮಗೆ ಸಿಕ್ಕಲ್ಲ ಅನ್ನೋರು ನನ್ನ ಒಂದು ಚಾನಲ್ ಕಾಂಟ್ಯಾಕ್ಟ್ ಮಾಡಿದ್ರೆ ಅದು ನಾನು ರೆಡಿ ಮಾಡಿ ಕೊಡ್ತೀನಿ. ಅದು ಬೇಕಾದವರು ನೀವು ಕಾಮೆಂಟ್ ಬಾಕ್ಸಲ್ಲೋ ಅಥವಾ ವಾಟ್ಸಪ್ಪಲ್ಲೋ ಹಾಕಿ ಅಂತ ಹೇಳ್ತೀನಿ. ಇದುವರೆಗೂ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ, ಇದ್ರ ಬಗ್ಗೆ ಏನಾದ್ರು ಇದ್ದರೆ ಕಾಮೆಂಟ್ ಹಾಕಿ ಅಂತಲೂ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ನೀವು ನೋಡಿದ್ದಕ್ಕೆ ಧನ್ಯವಾದಗಳು ನನ್ನ ಪ್ರಿಯ ಬಾಂಧವರೇ.